ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ ಸ್ಕೂಲ್ ಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ ಯಾಕಂದ್ರೆ ಇಲ್ಲಿ ಎಲ್ಲ ರೀತಿಯ ಎಜುಕೇಶನಲ್ ವಿಡಿಯೋಗಳನ್ನ ನಾವು ಹಾಕುತ್ತೇವೆ ಅದೇ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ನ ಪ್ರೆಸ್ ಮಾಡ್ಕೊಳ್ಳಿ ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತದೆ ತಪ್ಪದೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ನಾವು ಇವತ್ತು ನೋಡ್ತಾ ಇದ್ದೀವಿ ಏಳನೇ ತರಗತಿಯ ರೇಂಬೋ ಅಥವಾ ಇಂಗ್ಲಿಷ್ ವರ್ಕ್ ಬುಕ್ ನಲ್ಲಿ ಪಾರ್ಕ್ ಫೋರ್ತ್ ಯೂನಿಟ್ ಇವತ್ತು ನಾವು ನೋಡೋಣ ನೋಡೋಣಿಟಿ ಒನ್ ಏನಿದೆ ರೀಡಿಂಗ್ ಎ ರೀಡ್ ದಿ ಫಾಲೋವಿಂಗ್ ಪ್ಯಾಸೇಜ್ ಆನ್ಸರ್ ದಿ ಕ್ವೇಶನ್ ಯೂಸಿಂಗ್ ಎಸ್ ಆರ್ ನೋ ಶೋನ್ ಇನ್ ದಿ ಎಕ್ಸಾಂಪಲ್ ಬಿಲೋ ಓಕೆ ಇದನ್ನ ನ ನೀವು ಓದ್ಕೊಳ್ಳಿ ಅದಾದ್ಮೇಲೆ ಎಕ್ಸಾಂಪಲ್ ಇದೆ ಒಂದು ಕೊಟ್ಟಿದ್ದಾರೆ ಡಿಡ್ ರಾನಾ ಸಂಘ ರೂಲ್ ಓವರ್ ಮೇವಾರ್ ಯಸ್ ಹಿ ಡಿಡ್ ಓಕೆ ಅದಾದ್ಮೇಲೆ ಸೆಕೆಂಡ್ ಒನ್ ನಾನು Okay, sorry. Second one. Did the king and the queen have a daughter? No, they did not have. They hadn't. Tantanu Baribaldu. Third one. Was Panna a mind servant in the place? Yes, he was. Okay. Fourth one. Was Uday Singh a grown up boy when his father died? No, he was not. Okay. Fifth one. Did the queen live after the king's death? No, she did not. ಓಕೆ ಸಿ ಸಿಡಿ ಅಂತಾನು ಬರಿಬಹುದು ಅದಾದ್ಮೇಲೆ ಇಲ್ಲೇನಿದೆ ಬಿ ಲುಕ್ ಆಟ್ ದಿ ಪಿಕ್ಚರ್ ವಾಟ್ ಡೂ ದೇ ಥಿಂಕ್ ಕ್ಯಾರೆಕ್ಟರ್ ಈಸ್ ಸೇಯಿಂಗ್ ರೈಟ್ ದಿ ಸೆಂಟೆನ್ಸಸ್ ಇನ್ ದಿ ಸ್ಪೇಸ್ ಪ್ರೊವೈಡೆದು ಲಕ್ಷ್ಮೀ ರಾಣಿ ಅಂದ್ರೆ ರಾಣಿ ಲಕ್ಷ್ಮೀ ಬಾಯಿ ಓಕೆ ಲಕ್ಷ್ಮಿ ದ ಕ್ವೀನ್ ಆಫ್ ಝಾನ್ಸಿ ಫೌಟ್ ಅಗೇನ್ಸ್ಟ್ ಬ್ರಿಟಿಷ್ ಫಾರ್ ದಿ ಫ್ರೀಡಮ್ ದಿಸ್ ಕ್ಯಾರೆಕ್ಟರ್ ಸೇಸ್ ದಟ್ ಲವ್ ಯುವರ್ ಕಂಟ್ರಿ ಆಂಡ್ ರೆಡಿ ಟು ಫೈಟ್ ಫಾರ್ ಇಟ್ ಓಕೆ ಸೆಕೆಂಡ್ ಅಂದ್ ನೋಡಿ ಗೌತಮ ಬುದ್ಧ ಗೌತಮ ಬುದ್ಧ ದ ಫೌಂಡರ್ ಆಫ್ ಬುದ್ಧಿಸಮ್ ಹಿ ಸೈಸ್ ಡಿಡಂಟ್ ಬಿ ಗ್ರೀಡಿ ದಿಸ್ ವರ್ಡ್ ಈ ದಿಸ್ ವರ್ಲ್ಡ್ ಈಸ್ ಟೆಂಪರರಿ ಡಿಸೈರ್ ಈಸ್ ದಿ ರೂಟ್ ಆಫ್ ಸಾರೋವ್ ಓಕೆ ಅದಾದ್ಮೇಲೆ ಸಾಲು ಮರದ ತಿಮ್ಮಕ್ಕ ಇವರು ಕರ್ನಾಟಕದವರು ಇವರು ಯಾವುದಕ್ಕೆ ಫೇಮಸ್ ಅಂದ್ರೆ ಇವರು ಆಲದ ಮರಗಳನ್ನು ನೆಟ್ಟರು ಎಷ್ಟು ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಮುಂದೆ ಕೂಡ ಅವು ಅವರು ಬಹು ಸಸ್ಯಗಳನ್ನು ನೆಟ್ಟಿದ್ದಾರೆ ಅದಕ್ಕೋಸ್ಕರ ಅವರದ್ದು ಫೋಟೋ ಇದು ಅವ್ರ ಬಗ್ಗೆ ಬರೆಯೋಣ ಏನು ಸಾಲು ಮರದ ತಿಮ್ಮಕ್ಕ ಈಸ್ ಆಲ್ಸೋ ನೋನ್ ಆಸ್ ಆಲದ ಮರದ ಸಿ ಈಸ್ ನೋಟೆಡ್ ಫಾರ್ ಪ್ಲಾಂಟಿಂಗ್ ಅಂಡ್ ಟೆಂಡಿಂಗ್ ಟು ತ್ರೀ ಏಟಿ ಫೈವ್ ಬನ್ಯಾನ್ ಟ್ರೀಸ್ ಅಂದ್ರೆ ಆಲದ ಮರ ಇರ್ತಲ್ವಾ ಅದಾದ್ಮೇಲೆ ಸ್ವಾಮಿ ವಿವೇಕಾನಂದ ಸ್ವಾಮಿ ವಿವೇಕಾನಂದ ವಾಸ್ ಆನ್ ಇಂಡಿಯನ್ ಮೋಂಕ್ ಹೂ ಸ್ಪ್ರೆಡ್ ದಿ ಗ್ರೇಟ್ ಇಂಡಿಯನ್ ಕಲ್ಚರ್ ಟು ದಿ ವರ್ಲ್ಡ್ ಹಿ ಸೇಸ್ ದಿರಿಚುಲ್ ಅಂಡ್ ಗೆಟ್ ವರ್ಕ್ ಹಾರ್ಡ್ ಟು ರೀಚ್ ಯುವರ್ ಗೋಲ್ ಅದಾದ್ಮೇಲೆ ಕೊನೆಗೆ ಒನಕೆ ಓಬವ್ವ ನೀವು ಇದನ್ನ ಕನ್ನಡ ಮೂವಿ ಕೂಡ ಮಾಡಿದ್ದಾರೆ ಒನಕೆ ಓಬವ್ವ ಮೂವಿ ನೋಡ್ಬೋದು ನೀವು ಒನಕೆ ಓಬವ್ವ ವಾಸ್ ಎ ವುಮನ್ ಹೂ ಫೌಟ್ ಅಗೇನ್ಸ್ಟ್ ದಿ ಫೋರ್ಸಸ್ ಆಫ್ ಹೈದರ ಅಲಿ ಟು ಸೇವ್ ಚಿತ್ರದುರ್ಗ ಕೋರ್ಟ್ ಅಂದ್ರೆ ಚಿತ್ರದುರ್ಗ ಕೋಟೆಯನ್ನು ಉಳಿಸಲು ಅವಳು ಹೈದರಲಿಯ ಜೊತೆಗೆ ಹೋರಾಡಿದಳು ಸಿ ಸೇಸ್ ದಾಟ್ ಫೈಟ್ ಅಂಡ್ ಡೈ ಫಾರ್ ಕಂಟ್ರಿ ಅಂಡ್ ಪೆಟ್ರಿಯೋಟಿಕ್ ನೀವು ನಿಮ್ಮ ದೇಶಕ್ಕಾಗಿ ಪ್ರಾಣವನ್ನು ತ್ಯಜಿಸಲು ಸಿದ್ಧರಾಗಿರಬೇಕು ಆಯ್ತ ಅದಾದ್ಮೇಲೆ ಆಕ್ಟಿವಿಟಿ ಟೂ ಇದೆ ಏನಿದೆ ಗ್ರಾಮರ್ ಅಂಡ್ ವೊಕ್ಯಾಬ್ಲರಿ ಎ ಫಿಲ್ ಇನ್ ದಿ ಬ್ಲಾಂಕ್ಸ್ ಯೂಸಿಂಗ್ ಆರ್ಟಿಕಲ್ ಎ ಎಂಡ್ ದ ಎ ಯೂಸ್ ಮಾಡಬೇಕು ಇಲ್ಲಾಂದ್ರೆ ಫಸ್ಟ್ ಒನ್ ಎ ಸೆಕೆಂಡ್ ಒನ್ ದ ಥರ್ಡ್ ಒನ್ ದ ಫೋರ್ತ್ ಒನ್ ಎ ಫಿಫ್ತ್ ಒನ್ ದ ಸಿಕ್ಸ್ ಒನ್ ಎ ಸೆವೆಂತ್ ಒನ್ ದ ನೈನ್ತ್ ಒನ್ ದ ದ ಲೆವೆಂತ್ ಒನ್ ದ ಟ್ವೆಲ್ತ್ ಒಂದು ಲಾಸ್ಟ್ ಒನ್ ಅಥವಾ ಥರ್ಟಿನ್ತ್ ಒನ್ ಎ ಓಕೆ ಸೊ ಎಮೇಲೆ ಆಕ್ಟಿವಿಟಿ ತ್ರೀ ಸ್ಪೀಕಿಂಗ್ ಇದೆ ಫೈಂಡ್ ಫೈಂಡ್ ಔಟ್ ಯುವರ್ ಫ್ರೆಂಡ್ಸ್ ಫೇವರೇಟ್ ಫುಡ್ ಡ್ರಿಂಕ್ ಫ್ರೂಟ್ ಓಕೆ ಆ್ಯಂಡ್ ಫಿಲ್ ಇನ್ ದಿ ಬ್ಲಾಂಕ್ಸ್ ಐಂಡ್ ಶೇರ್ ಇಟ್ ವಿತ್ ಅದರ್ಸ್ ಇನ್ ಯುವರ್ ಕ್ಲಾಸ್ ರೂಮ್ ನೀವೇನು ಮಾಡ್ಕೊಳ್ಳಿ ನಿಮ್ಮ ನಾಲ್ಕು ಫ್ರೆಂಡ್ಸ್ನ ನ ಹೆಸರು ಬರೀರಿ ಅವ್ರಿಗೆ ಏನೇನು ಇಷ್ಟ ಅಲ್ಲ ಅಂದರೆ ಆಹಾರ ಅದಾದ್ಮೇಲೆ ಊಟ ಅದಾದಮೇಲೆ ಅವ್ರೇನು ಕುಡಿಯೋಕ್ ಬಯಸ್ತಾರ ಅದು ಅದಾದ್ಮೇಲೆ ಫ್ರೂಟು ಅದಾದ್ಮೇಲೆ ವೆಜಿಟೇಬಲ್ ಇಲ್ಲಿ ಬರ್ದಿದ್ದೀನಿ ನೀವು ಕೂಡ ಒಂದ್ಸರಿ ಬರ್ಕೊಳ್ಳಿ ಓಕೆ ಅವನೀತ್ ಇಡ್ಲಿ ಸಾಂಬಾರ್ ಟೀ ಮ್ಯಾಂಗೋ ಲೇಡೀಸ್ ಫಿಂಗರ್ ಸನಿತ್ ಮಸಾಲೆ ದೋಸಾ ಕಾಫಿ ಆಪಲ್ ಪೊಟ್ಯಾಟೊ ಅಮರ್ ಪುರಿ ಸಾಗು ಟೀ ಆರೆಂಜ್ ಬ್ರಿಂಜಾಲ್ ಕವಿತಾ ಪುಲಾವ್ ಟೀ ಗ್ರೇಪ್ಸ್ ಕ್ಯಾಪ್ಸಿಕಮ್ ಇತ್ತಲ್ವಾ ಸೊ ಅದೇ ರೀತಿ ಇನ್ನು ಬಿ ಇದೆ ಏನಿದೆ ಫಾರ್ ಈಚ್ ಆಫ್ ದಿ ಫಾಲೋವಿಂಗ್ ವರ್ಡ್ಸ್ ಫೈಂಡ್ ಅನದರ್ ವರ್ಡ್ ವಿಚ್ ಈಸ್ ಪ್ರಿ ಸೇಮ್ ವೇ ಬಟ್ ಸ್ಪೆಲ್ಡ್ ಡಿಫ್ರೆಂಟ್ ರೈಟ್ ದಿ ವರ್ಡ್ಸ್ ಇನ್ ದಿ ಸ್ಪೇಸ್ ಅಂದ್ರೆ ಸೇಮ್ ವರ್ಡ್ ಆಗಿರಬೇಕು ಆದರೆ ಮೀನಿಂಗ್ ಬೇರೆ ಸನ್ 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 ಅಂದ್ರೆ ಸೂರ್ಯನ್ ಸನ್ ಅಂದ್ರೆ ಮಗ ಸಿ ಮೇಲ್ ಮೇಲ್ ತೇಲ್ ತೇಲ್ ಹೋಲ್ ಹೋಲ್ ವೀಕ್ ವೀಕ್ ನೋ ನೋ ಫೇರ್ ಫೇರ್ ಪ್ರೇ ಪ್ರೇ ಹೇರ್ ಹೇರ್ ಐತಲ್ವಾ ಸೊ ಇವೆಷ್ಟು ವರ್ಡ್ ಬರುತ್ತವೆ ಅದಾದ್ಮೇಲೆ ಇನ್ನು ಸಿ ಕೆಟಗರೈಸ್ ದಿ ವರ್ಡ್ಸ್ ಎ ಆರ್ ಎನ್ ಅಂಡ್ ರೈಟ್ ಇನ್ ದಿ ಪ್ಲೇಸ್ ಪ್ರೊವೈಡೆಡ್ ಓಕೆ ಸೊ ಇವೆಲ್ಲ ವರ್ಡ್ಗಳನ್ನ ಎ ಯಾವ್ಯಾವಕ್ ಬರುತ್ತೆ ಎನ್ ಯಾವ್ಯಾವಕ್ ಬರುತ್ತೆ ಅದನ್ನ ಸೆಪ್ರೇಟ್ ಮಾಡಬೇಕು ಓಕೆ ಎ ವರ್ಡ್ ಗಳನ್ನ ನೋಡೋಣ हॉर् हास्पिटल येलो बलून स्कूल टेबल रोड बैग स्टोरी प्लांट कलर क्वेश्चन टेमपल बुक्स ए हास्पिटल अपार्टलेक्ट्रिक ट्रेन एंड एंजॉयलिंग अम्रेल एनिमल हवर्लिफंट आपल औिंग आसर्ट्रेस्टिंग एलिगंट पर्सन आरेन्वा ಅದಾದ್ಮೇಲೆ ಡಿ ಇದೆ ನೋಡಿ ಡಿ ಕೂಡ ಸೇಮ್ ಅಂದ್ರೆ ನೀವು ಬರಿಬೇಕಷ್ಟೇ ಇಲ್ಲಿ ಯಾವ್ಯಾವ ವರ್ಡ್ಗಳು ನಿಮಗೆ ಎ ಮತ್ತು ಎನ್ ದಿಂದ ಸಿಗುತ್ತಲ್ಲ ಅವುಗಳನ್ನ ದಿಂದ ನೋಡೋಣ ಫಾದರ್ ಮದರ್ ಕ್ರೌ ಕೌ ಡಾಗ್ ಕ್ಯಾಟ್ ಜಿರಾಫ್ ಕಂಗಾರು ಹೌಸ್ ರೋಡ್ ರೂಮ್ ಪಿಕಾಕ್ ಪ್ಯಾರೋ ನಿಂದ ಆಂಟ್ ಎಗ್ ಎಲಿಫೆಂಟ್ ಆಪಲ್ ಓಲ್ ಆರೆಂಜ್ ಅಂಕಲ್ ಆಂಟ್ ಆಸ್ಟ್ರಿಚ್ ಅಂಬ್ರೆಲ್ಲಾ ಈಗಲ್ ಆಸ್ಟ್ರಿಚ್ ಓಕೆ ಲ್ವಾ ಸೊ ಅದಾದ್ಮೇಲೆ ಇನ್ನು ಆಕ್ಟಿವಿಟಿ ಫೋರ್ ರೈಟಿಂಗ್ ನಲ್ಲಿದೆ ಏ ಫಿಲ್ ಇನ್ ದಿ ಫಾಲೋವಿಂಗ್ ಅಪ್ಲಿಕೇಶನ್ ಫಾರ್ ಮೆಂಬರ್ಶಿಪ್ ಯುವರ್ ಡಿಸ್ಟ್ರಿಕ್ಟ್ ಲೈಬ್ರರಿ ಅಂಡ್ ರೈಟ್ ಎ ಕವರ್ ಲೆಟರ್ ಇನ್ ದಿ ಸ್ಪೇಸ್ ಪ್ರೊವೈಡೆಡ್ ಯು ಮಸ್ಟ್ ರೈಟ್ ಲೆಟರ್ ಟು ದಿ ಡಿಸ್ಟ್ರಿಕ್ಟ್ ಲೈಬ್ರರಿಯನ್ ನೀವು ನೀವು ಒಂದು ಪತ್ರ ಬರಿಬೇಕು ಆಯ್ತಾ ಟು ಬೆಳಗಾವಿ ನಿಮ್ಮೂರ ಹೆಸರು ಬರೀರಿ ಕರ್ನಾಟಕ ನಾನು ಬರೆದಿದ್ದೀನಿ ಇಲ್ಲಿ ಬೆಳಗಾವಿ ಕರ್ನಾಟಕ ಅದಾದ್ಮೇಲೆ ಡೇಟ್ ಹಾಕಿ ಅದಾದ್ಮೇಲೆ ಲೆಟರ್ ನ ಬರಿಬೇಕು ಓಕೆ ಸೊ ಇದು ಲೆಟರ್ ಇದೆ ಐ ಆಮ್ ವೆರಿ ಮಚ್ ಇಂಟ್ರೆಸ್ಟೆಡ್ ಟು ಬಿಕಮ್ ಅ ಮೆಂಬರ್ ಆಫ್ ದಿಸ್ ಲೈಬ್ರರಿ ಇದೇ ರೀತಿ ನೀವು ಕೂಡ ಬರ್ಕೊಳ್ಳಿ ಅದಾದ್ಮೇಲೆ ಕೊನೆಗೆ ಯು ಅರ್ಫುಲ್ ಎಂದು ಸಿಗ್ನೇಚರ್ ಮಾಡಿ ಐತಲ್ವಾ ಅದೇ ರೀತಿ ಇನ್ನು ಇಲ್ಲೇನಿದೆ ಡಿಸ್ಟ್ರಿಕ್ಟ್ ಲೈಬ್ರರಿ ಅಪ್ಲಿಕೇಶನ್ ಫಾರ್ಮ್ ನೀವು ಅಪ್ಲಿಕೇಶನ್ ಫಾರ್ಮ್ ನಂದ ತಗೊಂಡ್ ಬನ್ನಿ ಅಥವಾ ಅದಿದ್ರೆ ನಡೆಯುತ್ತೆ ಅದಾದ್ಮೇಲೆ ನೀವು ಇಲ್ಲಿ ಎಷ್ಟು ಇಯರ್ಸ್ ಓಲ್ಡ್ ಇರ್ತೀರಾ ಫೋರ್ಟೀನ್ ಇಯರ್ಸ್ ಓಲ್ಡ್ ಆಗಿರ್ತೀರಾ ಇದು ಡೇಟ್ ಆಫ್ ಬರ್ತ್ ನಿಮ್ದು ಹಾಕಿ ಆಯ್ತಲ್ವಾ ಇಲ್ಲಿ ನಾನೊಂದು ಎಕ್ಸಾಂಪಲ್ ರೀತಿ ಅಂದ್ರೆ ನಿಮ್ಮ ಹೆಸರು ನಿಮ್ಮ ಅಡ್ರೆಸ್ ನಿಮ್ಮ ಸ್ಕೂಲ್ ನೇಮು ನಿಮ್ ಡೇಟ್ ಆಫ್ ಬರ್ತ್ ಏಜು ಅದಾದ್ಮೇಲೆ ನಿಮ್ಮ ತಂದೆಯ ಹೆಸರು ಬರೀರಿ ಅದಾದ್ಮೇಲೆ ನಿಮ್ಮ ಯಾವ ಊರಲ್ಲಿ ಇದೀರಲ್ಲ ಆ ಊರು ಬರೆದು ಯಾವ ದಿನ ಈ ಲೆಟರ್ ಬರ್ದಿದ್ದೀರಲ್ಲ ಆ ಡೇಟ್ ಹಾಕಿ ಸೈನ್ ಮಾಡಿರಿ ಮುಗೀತಷ್ಟೆ ಅದಾದ್ಮೇಲೆ ಇಲ್ಲಿದೆ ಬಿ ಪುಟ್ ಅನ್ ಅಪೋಸ್ಟ್ ಅಂದ್ರೆ ಮೇಲ್ಗಡೆ ಕಾಮ ವೇರ್ ನೆಸಸರಿ ಅಂಡ್ ರೀ ರೈಟ್ ದಿ ಫಾಲೋವಿಂಗ್ ಸೆಂಟೆನ್ಸಸ್ ಫಸ್ಟ್ ಒನ್ ಅಲ್ಲಿ ಎಲ್ಲಿದೆ ಹಿ ಇಸ್ ರಾಜೂಸ್ ಫಾದರ್ ರಾಜೂಸ್ ಅಂದ್ರೆ ಯು ಆದ್ಮೇಲೆ ಅದನ್ನ ಅಪೋಸ್ಟೋಪಿ ಹಾಕಿ ಎಸ್ ಬರಿಬೇಕು ಸೆಕೆಂಡ್ ಒನ್ ಹಿ ಡಿಡಂಟ್ ಅಂದ್ರೆ ಡಿಡಂಟ್ ಮೇಲೆ ಹಾಕಿ ಥರ್ಡ್ ಒನ್ ಎಲ್ಲಿದೆ ಆ ಎಂ ಆ ಆದ್ಮೇಲೆ ಅಪೋಸ್ಟೋಪಿ ಎಂ ಆಯ್ತಾ ಫೋರ್ತ್ ಒನ್ ಅಲ್ಲಿ ದೇ ವೇರಂಟ್ ಪ್ಲೇಯಿಂಗ್ ವೇರಂಟ್ ನಲ್ಲಿ ಅಪೋಸ್ಟೋಫಿ ಹಾಕ್ಬೇಕು ಅದಾದ್ಮೇಲೆ ಫಿಫ್ತ್ ಒನ್ ಓಂಟ್ ಓಂಟ್ ನಲ್ಲಿ ಅಪರ್ಸ್ಟಾಪಿ ಹಾಕಬೇಕು ಸಿಕ್ಸ್ ಒನ್ ನಲ್ಲಿ ಇಟ್ಸ್ ಇಟ್ ಈಸ್ ಅಥವಾ ಇಟ್ಸ್ ಶರ್ಟ್ ಇಟ್ಸ್ ನಲ್ಲಿ ಅಪರ್ಸ್ಟಾಪಿ ಹಾಕಬೇಕು ಸೆವೆಂತ್ ಒನ್ ದ ಮೆಕ್ಯಾನಿಕ್ ಹೋಮ್ಸ್ ಹೋಮ್ಸ್ ಮೇಲೆ ಒಂದು ಅಪರ್ಸ್ಟಾಪಿ ಹಾಕಬೇಕು ಆರ್ಬಿಕ್ ದ ಟೀಚರ್ಸ್ ಬುಕ್ ಈಸ್ ಈಸ್ ಆನ್ ದಿ ಟೇಬಲ್ ಟೀಚರ್ಸ್ ಮೇಲೆ ಒಂದು ಅಪರ್ಸ್ಟೋಪಿ ಹಾಕಿ ಎಸ್ ನ ಸೆಪರೇಟ್ ಬರಿಬೇಕು ನೈನ್ತ್ ಒನ್ ದ ಆರ್ಮೀಸ್ ಸ್ಟ್ರೆಂತ್ ಈಸ್ ವೆರಿ ಹೈ ಆರ್ಮೀಸ್ ಇದೆಲ್ಲ ಅಲ್ಲಿ ಅಪರ್ಸ್ಟಾಪಿ ಹಾಕಿ ಎಸ್ ಸೆಪರೇಟ್ ಬರಿಬೇಕು ಅದಾದ್ಮೇಲೆ ಹರ್ ಬುಕ್ಸ್ ಕವರ್ ಲುಕ್ಸ್ ಫೈನ್ ಬುಕ್ಸ್ ಇದೆ ಹಾಕಿ ಎಸ್ ಬರೀಬೇಕು ಸೊ ಅದೇ ರೀತಿ ನಿಮ್ಮ ಚಾಪ್ಟರ್ ಕೂಡ ಯೂನಿಟ್ ಕೂಡ ಮುಗೀತು ಸೊ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಏನ್ ಮಾಡೋಣ ಕೂಡ ನೋಡೋಣ ಅಥವಾ ಒಂದ್ ಸೆಕೆಂಡು ಹ್ಮ್ ಇದು ದೊಡ್ಡದಿದೆ ಅದಕ್ಕೋಸ್ಕರ ನಾವೇನ್ ಮಾಡೋಣ ಇದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಇದೇ ರೀತಿ ಎಜುಕೇಶನಲ್ ವಿಡಿಯೋಗಳಿಗಾಗಿ ಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ